ರೇಷ್ಮೆ ಬೆಳೆಗಾರರ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ಸುರೇಶ್ ಎಂ, ಉಪಾಧ್ಯಕ್ಷರಾಗಿ ವಿ ಶ್ರೀನಿವಾಸ್ ಆಯ್ಕೆ. ಇತ್ತೀಚೆಗೆ ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿಯ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲ 12 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವುದರ ಮೂಲಕ ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘವನ್ನು ಕಾಂಗ್ರೆಸ್ ಪಕ್ಷದ ವಶಕ್ಕೆ ಪಡೆದುಕೊಂಡಿದ್ದರು. ಯಾಕೆಂದರೆ ಸುಮಾರು ವರ್ಷಗಳಿಂದ ವೈಜಕೂರು ರೇಷ್ಮೆ ಬೆಳೆಗಾರರ ಸಂಘ ಸುಮಾರು ವರ್ಷಗಳಿಂದ ಜೆಡಿಎಸ್ ಪಕ್ಷದ ಬೆಂಬಲಿತರ ಹಿಡಿತದಲ್ಲಿ ಇದ್ದಿದ್ದು, ಈ ಬಾರಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಭಾರೀ ಮುಖಭಂಗವಾಗಿದ್ದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿಯಾಗಿ ಗೆಲುವು ಸಾಧಿಸಿದರು. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಚುನಾವಣಾ ಅಧಿಕಾರಿ ವನಿತಾರವರು ಚುನಾವಣೆ ಪ್ರಕ್ರಿಯೆಯನ್ನು ಆರಂಭಗೊಳಿಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ಸುರೇಶ್ ಎಂ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ವಿ ಶ್ರೀನಿವಾಸ್ ರವರು ನಾಮಪತ್ರಗಳನ್ನು ಸಲ್ಲಿಸಿದ್ದು, ಬೇರೆ ಆಯ್ಕೆಯಾದ ನಿರ್ದೇಶಕರುಗಳು ಎರಡು ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಇಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣೆ ಅಧಿಕಾರಿ ಘೋಷಣೆ ಮಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಸುರೇಶ್ ಎಂ ರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರ ಡಾಕ್ಟರ್ ಎಂಸಿ ಸುಧಾಕರ್ ರವರ ಮಾರ್ಗದರ್ಶನದಂತೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರದಿಂದ ಸಿಗುವ ಪ್ರತಿಯೊಬ್ಬ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ರೈತರಿಗೆ ಸಿಗುವ ಹಾಗೆ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ವೈಜಕೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಸದಸ್ಯರಾದ Srinivasamurthy, AN Nagarajappa, Manjunath, V Radhakrishna, M Vinod, T Muninarayanappa, HC Asha, N Bhagyamma, D Narasimhamurthy, BP Harish. ಈ ಸಂದರ್ಭದಲ್ಲಿ ಮುಖಂಡರಾದ ನಾರಾಯಣಸ್ವಾಮಿ, ಮಹೇಶ್, ಲೋಕೇಶ್, ಜೆಕೆ ಶ್ರೀನಿವಾಸ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ Thimmarayappa, Atavulla, KN Murthy, Manjula Manjunath, AN Munireddy, Chandrashekar, Krishnappa, MS Anjaneya Reddy, Nagaraj, ವಿಸ್ತರಣಾಧಿಕಾರಿ ಮಹೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ಚಿಂತಾಮಣಿ ತಾಲೂಕಿನ ವೈಜಕೂರು ಸೊಸೈಟಿಯ ಈ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸೇರಿ 12 ಜನ ಸದಸ್ಯರು ಸೇರಿ ಸುರೇಶನ್ನು ಇವರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರನ್ನು ಮಾಡಿ ಇಲ್ಲಿನ ಸೊಸೈಟಿಯ ಅಭ್ಯುದಯಕ್ಕೆ ಅಥವಾ ಸಮತ್ವವಾಗಿ ಬೆಳೆಯೋಕ್ಕೆ ಈಗಾಗಲೇ ವೈಜಕೂರು ಸೊಸೈಟಿ ಇಡೀ ಇಂಡಿಯಾದಲ್ಲೇ ಒಂದು ಹೆಸರಿತ್ತು. ಕೆಲವು ವೇಳೆ ಮಾತ್ರ ಏರ್ಪೇರಾಗಿತ್ತು. ಇನ್ನು ಆ ಸೊಸೈಟಿನ ಮುಂದುವರಿಸ್ತಾರೆ ಅಂದ್ಬಿಟ್ಟು ನನ್ನ ನಂಬಿಕೆ ಇದೆ. ಜೊತೆಗೆ ಎಲ್ಲ ಒಳ್ಳೆ ಸದಸ್ಯರಿದ್ದಾರೆ, ಅವ್ರಿಂದ ಎಲ್ಲ ಒಳ್ಳೆ ಸೊಸೈಟಿ ಇನ್ನಷ್ಟು ಆಗಬೇಕು. ಈಗಾಗಲೇ ನಾಗರಾಜಣ್ಣ ಆಲ್ರೆಡಿ ಹಿಂದೆ ಅದು ಮಾಜಿ ಆಗಿದ್ದರು, ಅವ್ರ ಸಮ್ಮುಖದಲ್ಲೂ ಕೂಡ ಸೊಸೈಟಿ ಬೆಳೆತು. ಈಗ ಸುರೇಶ್ನಿಂದ ಬರೀ ಸುರೇಶ್ನು ಮತ್ತು ಸೀನಪ್ಪನು ಲೆಕ್ಕ ಅಲ್ಲ, 12 ಜನನೂ ಇಲ್ಲಿ ಅಧ್ಯಕ್ಷರೇ. ಇವರು ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಈ ಸೊಸೈಟಿನ ಮುಂದುವರಿಸ್ತಾರೆ. ಎಲ್ಲ ಯೋಗ್ಯಸ್ಥರನ್ನೇ ಸೆಲೆಕ್ಷನ್ ಮಾಡವ್ರೆ, ಸಂತೋಷ ಅಂತ.
ಎಲ್ಲ ಸದಸ್ಯರು ಒಂದು ಒಗ್ಗಟ್ಟಿಂದ ಸಂಘವನ್ನು ಚೆಂದಾಗಿ ಅಭಿವೃದ್ಧಿ ಮಾಡಿಕೊಂಡು ಒಗ್ಗಟ್ಟಿಂದ ಹೋಗುತ್ತೇವೆ.
ನಮ್ಮ ಶಾಸಕರು ಹಾಗೂ ನಮ್ಮ ಸಚಿವರು MC Sudhakar ಅಣ್ಣವರ ಮಾರ್ಗದರ್ಶನದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಿಕೊಂಡು ಹೋಗುತ್ತೇವೆ. ಹಾಗೂ ಅವರ ಸೂಚನೆ ಮೇರೆಗೆ ನಮ್ಮ ಹಿರಿಯರು, ಮುಖಂಡರು ಎಲ್ಲರ ಸೂಚನೆಯೊಂದಿಗೆ ಸಂಘವನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗ್ತೀರಿ. ಹಾಗೂ ನಮ್ಮ ಊರಿನ ಹಿರಿಯರು ಹಾಗೂ ನಮ್ಮ ಮುಖಂಡರಾದ ಎಚ್ ನಾರಾಯಣ ಸ್ವಾಮಣ್ಣವರು ಹಾಗೂ ಮಹೇಶ್ ಅವರು ಹಾಗೂ ಮಾರ್ಗದರ್ಶನ ಹಾಗೂ ಲೋಕೇಶ್ ಅಣ್ಣವರು ಹಾಗೂ ಸೀನಣ್ಣವರ ಮುಖಾಂತರ ಸಂಘವನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತೀರಿ. ಹಾಗೂ ನಮ್ಮ ಅತಾಲಣ್ಣವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿಮ್ಮರಾಯಣ್ಣವರು, ಉಪಾಧ್ಯಕ್ಷರಾದ ಮಂಜುಳಾ ಮಂಜುನಾಥ್ ಅವರು ಹಾಗೂ ನಮ್ಮ ಡೈರಿ ಅಧ್ಯಕ್ಷರಾದ ಮೂರ್ತಿಯವರು, ಎಲ್ಲ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಿಕೊಂಡು ಹೋಗುತ್ತೇವೆ.
ಎಲ್ಲ 12 ಜನನು ಸೇರಿ ಒಗ್ಗಟ್ಟಿನಿಂದ ಹೋಗಿ ಸಂಘನ ಅಭಿವೃದ್ಧಿ ಮಾಡಲು ನಾವೆಲ್ಲ ಶ್ರಮಿಸ್ತೇವೆ.
ಹೆಸರು ನಾಗರಾಜಪ್ಪ ಅಂತ, ನಾನು ಮಾಜಿ ಆಗಿದ್ದೆ. ನಾವಿದ್ದಾಗ ನಮ್ಮ ಯಜಮಾನ್ ಮುಖಾಂತರ ನಾವು ಇದ್ದಿದ್ದು ಕುಮಟಿಯಿಂದ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದೀರಿ. ನಮ್ಮ ಸುರೇಶು, ನಮ್ಮ ಸೀನಪ್ಪನು ಹಂಗೆ ನಡ್ಸ್ಕೊಂಡು ಹೋದರೆ ಸಾಕು, ನಮಗೆ ಒಳ್ಳೆ ಹೆಸರು ತಂದರೆ ಸಾಕು.
ತುಮಕೂರು ಸೊಸೈಟಿಯಲ್ಲಿ 12ಕ್ಕೆ 12 ಸ್ಥಾನ ಗೆದ್ದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾವು ಎಲ್ಲರೂ ಬಹುಮತದಿಂದ ಒಮ್ಮತದಿಂದ ಅಧ್ಯಕ್ಷನ ಸುರೇಶ್ ಅಣ್ಣವ್ರನ್ನ, ಉಪಾಧ್ಯಕ್ಷನ ಸೀನಣ್ಣವ್ರನ್ನ ಇಬ್ಬರೂ ಸೇರಿ ನಾವು ಒಮ್ಮತದಿಂದ ಇವತ್ತು ಆಯ್ಕೆ ಮಾಡಿದ್ದೀವಿ. ಇದೇ ರೀತಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇದೇ ರೀತಿ ಮುಂದೆ 5 ವರ್ಷನೂ ಇದೇ ಥರ ನೀವು ಒಗ್ಗಟ್ಟು ಪ್ರದರ್ಶನ ಮಾಡಿ ಈ ಸೊಸೈಟಿನ ಮುಂದೆ ಅಭಿವೃದ್ಧಿ ತಗೊಂಡು ಹೋಗಬೇಕು. ನಾಗರಾಜಣ್ಣ ಮಾಡಿದ ನೋಡಿ, ಅದೇ ಥರನೂ ಮುಂದೆನೂ ನೀವು ಅಭಿವೃದ್ಧಿ ಮಾಡ್ಕೊಂಡು ಹೋಗಬೇಕು. ಯಾವುದೇ ಅಡಚಣೆ ಇಲ್ಲದೆ ಆರಾಮಾಗಿ ನಾವು ಒಮ್ಮತದಿಂದ ಆರಾಮಾಗಿ ನಾವು
ರೈತರಿಗೆ ವಿಶೇಷವಾಗಿ ಏನು ಸವಲತ್ತು ಕೊಡ್ತೀರಿ?
ಇಲ್ಲ, ಸಾಲ ಸೌಲಭ್ಯಗಳು, ಈ ಸಂಘಗಳಿಗೆ ದುಡ್ಡು, ಮತ್ತೊಂದು ಶ್ರೀಶಕ್ತಿ ಸಂಘಗಳಿಗೆ ಎಲ್ಲಾನು ಏನು ತೊಂದರೆ ಇಲ್ಲ. ರಸಗೊಬ್ಬರಗಳು, ಯೂರಿಯಾ, ಬಿತ್ತನೆ ಬೀಜ, ಔಷಧಿ ಎಲ್ಲನೂ ಏನು ಅಡಚಣೆ ಏನು ತೊಂದರೆ ಇಲ್ಲ. ಈಗ ನಮ್ಮ ಯಜಮಾನಪ್ಪನವರು ಎಚ್ ನಾರಾಯಣ ಸ್ವಾಮಿ ಕೈ ಹಾಕಿದಾಗ ನಿಂಗೆ ಸೊಸೈಟಿಯಲ್ಲಿ ಭಾಳ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ಥರ ಮುಂದೆನೂ ಇವ್ರು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ.
KS ಅತಾವಲ ಅಂತ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಚಿಂತಾಮಣಿಗೆ. ಇದು ಈ ದಿನ ಒಂಥರ ಸಂತೋಷವಾದ ದಿನ. ಯಾಕಂದರೆ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆದಿದೆ. ಇವಾಗ ಏನು ನಮ್ಮ ಹಿರಿಯ ನಾಯಕರೆಲ್ಲ ಮಾತಾಡಿದ್ದಾರೆ, ಆ ಥರ ಒಗ್ಗಟ್ಟಾಗಿ ಸೊಸೈಟಿನ ನಡ್ಸ್ಕೊಂಡು ಹೋಗಬೇಕಾಗಿ ನಾನು ಅವ್ರ ಹತ್ರ ವಿನಂತಿಸಿಕೊಳ್ಳುತ್ತೇನೆ.
ಬಾಪ ಮರ ಯಾಕೆ ಅನಿಸ್ತಾ ಇದೆಯಾ?
ಹಾಗೂ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರಿಗೂ ಹಾಗೂ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾದ ಇವರು ಹಾಲು ಒಕ್ಕೂಟ ಅಧ್ಯಕ್ಷರಾದಂಥ ಮೂರ್ತಿಯವರು, ಎಸ್ ನಾರಾಯಣ ಸ್ವಾಮಿ, ನಾಗೇಶ್, ಮಹೇಶ್ ಅವರು, ಮುನ್ರೆಡ್ಡಿ ಅವರು, ಆಮೇಲೆ ಮೇಲು ಇದು ನಮ್ಮ ಲೋಕೇಶ್ ಅವರು ಹಾಗೂ ಜೆ.ಕೆ. ಶ್ರೀನಿವಾಸ್ ಅವರು ಹಾಗೂ ನಮ್ಮ ಕೊಂಗನಹಳ್ಳಿ, ಇದು ಪರಮಾಶನಹಳ್ಳಿ ಪಂಚಾಯತಿ ಮೂರು ಊರು ಇದಕ್ಕೆ ಸೇರ್ತದೆ ಸಂಘಕ್ಕೆ. ಗುನ್ನಹಳ್ಳಿಯಿಂದ ಮುನ್ರೆಡ್ಡಿ ಶ್ರೀನಿವಾಸ್ ಗ್ರಾಮ ಪಂಚಾಯತಿ ಸದಸ್ಯರು, ಕೊಂಗನಹಳ್ಳಿಯಿಂದ ರಾಜಪ್ಪನವರು ಹಾಗೂ ಮಡಬಳ್ಳಿಯಿಂದ ಶ್ಯಾಮ್ ಅವರು ಮೆಂಬರ್ಗಳು ಹಾಗೂ ಈ ಹೇಳಿ ಅತ್ಮಂಗಲ ಮುನ್ರೆಡ್ಡಿಯವರು ಹಾಗೂ ನಮ್ಮ ಪಂಚಾಯತಿಯ ಅಧ್ಯಕ್ಷರಾದಂಥ ಮುನ್ತಿಮ್ಮರಾಯಪ್ಪನವರು ಹಾಗೂ ಉಪಾಧ್ಯಕ್ಷರಾದಂಥ ಮಂಜುಳಾ ಮಂಜುನಾಥ್ ಅವರು ಎಲ್ಲರ ಮುಖಾಂತರ ಈ ಚುನಾವಣೆ ನಡೆದಿದೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.